ಗೀತಾ ಮಹಾತ್ಮೆ. ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ. ನೀರಿನಲ್ಲಿ ಚಲಿಸುವ ನಾವೆಯನ್ನು ಗಾಳಿಯು ಹೇಗೆ ದಿಕ್ಕು ತಪ್ಪಿಸಿ ಅಪಹರಿಸುವುದೋ ಹಾಗೆಯೇ ವಿಷಯಗಳಲ್ಲಿ ಚಲಿಸುತ್ತಿರುವ ಇಂದ್ರಿಯಗಳಲ್ಲಿ ಮನಸ್ಸು ಯಾವ ಇಂದ್ರಿಯದ ಜೊತೆಯಲ್ಲಿ ಇರುತ್ತದೆಯೋ ಆ ಒಂದೇ ಇಂದ್ರಿಯವು ಅಯುಕ್ತ ಪುರುಷನ ಬುದ್ಧಿಯನ್ನು ಅಪಹರಿಸುತ್ತದೆ. ಇಲ್ಲಿ ದೋಣಿಯ ಸ್ಥಾನದಲ್ಲಿ ಬುದ್ಧಿಯನ್ನು, ಗಾಳಿಯ ಸ್ಥಾನದಲ್ಲಿ ಆ ಇಂದ್ರಿಯ ಪ್ರೇರಿತ ಮನಸ್ಸನ್ನು ಉದಾಹರಿಸಲಾಗಿದೆ. ಸಂಸಾರವೆಂಬ ಸಮುದ್ರ ದೊಡ್ಡ ಜಲಾಶಯದ ಸ್ಥಾನದಲ್ಲಿದ್ದರೆ ಅದರಲ್ಲಿರುವ ನೀರಿನ ಜಾಗದಲ್ಲಿ ಶಬ್ದಾದಿ ಸಮಸ್ತ ವಿಷಯ ವಸ್ತುಗಳ ಸಮುದಾಯವಿದೆ. ಪ್ರಬಲವಾದ ಗಾಳಿ ನೌಕೆಯನ್ನು ವಿಚಲಿತಗೊಳಿಸುವಾಗ ಚತುರನಾದ ಅಂಬಿಗನು ಆ ಗಾಳಿಯ ಪ್ರಕ್ರಿಯೆಯಿಂದ ತನಗೆ ಅನುಕೂಲವಾಗುವಂತೆ ನೌಕೆಯನ್ನು ನಡೆಸುತ್ತಾನೆ. ಅದೇ ಪ್ರಕಾರ ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿರಿಸಿಕೊಂಡ ವ್ಯಕ್ತಿಯ ಬುದ್ಧಿಯನ್ನು ವಿಷಯಗಳು ವಿಚಲಿತಗೊಳಿಸುವುದಿಲ್ಲ. ಬದಲಾಗಿ ಅದೇ ವಿಷಯಗಳು ನೌಕಾರೂಪಿ ಬುದ್ಧಿಯನ್ನು ಪರಮಾತ್ಮನ ಕಡೆಗೆ ತಲುಪಿಸಲು ಸಹಾಯ ಮಾಡುತ್ತವೆ. ಇಂದ್ರಿಯಗಳಿಲ್ಲದೆ ಜೀವವಿಲ್ಲ, ಇಂದ್ರಿಯಗಳಿದ್ದರೆ ನೆಮ್ಮದಿ ಇಲ್ಲ. ಅವುಗಳನ್ನು ಹೇಗೆ ನಿಯಂತ್ರಿಸುವುದು ಎಂಬುದೇ ಜೀವಕ್ಕಿರುವ ಸವಾಲು. ಮನಸ್ಸನ್ನು ಕದಡಿ ಕೆಡಿಸುವಂತಹ ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ಅಂತಹ ಇಂದ್ರಿಯಗಳನ್ನು ಗೆದ್ದು ಹದ್ದುಬಸ್ತಿನಲ್ಲಿಡಬೇಕು. ಅವುಗಳ ಮಿತಿಯರಿತು ಕೆಲಸ ಮಾಡಬೇಕು. ಉಪನಿಷತ್ತುಗಳಲ್ಲಿ ಇಂದ್ರಿಯಗಳನ್ನು ಕುದುರೆಗೆ ಹೋಲಿಸಿದ್ದಾರೆ. ಕುದುರೆ ಎಲ್ಲೆಲ್ಲಿಗೋ ಓಡಿ ಹೋಗಬಹುದೆಂಬ ಭಯದಿಂದ ಸವಾರನು ಕುದುರೆಯನ್ನು ಬಿಟ್ಟು ಇಳಿಯುವುದಿಲ್ಲ. ಬದಲಾಗಿ ದೃಢವಾಗಿ ಕುಳಿತಿದ್ದು ಕುದುರೆಯನ್ನು ನಿಯಂತ್ರಿಸುತ್ತಾ ಹಿಡಿತಕ್ಕೆ ತರುತ್ತಾನೆ. ಒಳ್ಳೆಯ ಸವಾರನು ಲಗಾಮು ಕಡಿವಾಣಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಎಂತಹ ಕುದುರೆಯನ್ನಾದರೂ ಸ್ವಾಧೀನದಲ್ಲಿರಿಸಿಕೊಳ್ಳುತ್ತಾನೆ, ತನಗೆ ಬೇಕಾದ ಕಡೆಗೆ ಹೋಗುತ್ತಾನೆ. ಜೀವಕ್ಕೆ ಅತ್ಯವಶ್ಯಕವಾಗಿರುವ ಇಂದ್ರಿಯಗಳನ್ನು ಜಯಿಸಿ ಅವನ್ನು ನಮ್ಮ ಹಿಡಿತದಲ್ಲಿರಿಸಿಕೊಳ್ಳಬೇಕು. ನಾವು ಅವುಗಳ ಅಧೀನವಾಗಬಾರದು. ಇಂದ್ರಿಯಗಳಿಗೆ ನಾವು ಒಡೆಯರಾಗಬೇಕೇ ಹೊರತು ದಾಸರಾಗಬಾರದು. ಅವುಗಳ ಮೇಲೆ ಹಿಡಿತ ಸಾಧಿಸಲು ಇರುವ ಒಂದೇ ಒಂದು ಮಾರ್ಗ ಭಗವದ್ಗೀತೆಯ ಅಧ್ಯಯನ ಮತ್ತು ಅನುಸರಣೆ. ಹರಿ ಓಂ.